ಅಕ್ರಮ ಮದ್ಯ ಮಾರಾಟ ಖಂಡಿಸಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹಿರಿಯೂರು ಅಬಕಾರಿ ಇಲಾಖೆ ಕಚೇರಿ ಬಳಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ದಲಿತ ಸಂಘರ್ಷ ಸಮಿತಿ ಚಿತ್ರದುರ್ಗ ಜಿಲ್ಲಾ ಘಟಕದ ವತಿಯಿಂದ ಸೋಮವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ್ದು, ಹಳ್ಳಿಗಳು ಅಕ್ರಮ ಮದ್ಯದ ಅಡ್ಡೆಗಳಾಗಿವೆ. ಬಾರುಗಳಿಂದ ನಿರಂತರವಾಗಿ ಹಳ್ಳಿಗಳಿಗೆ ಅಕ್ರಮ ಮದ್ಯ ಸರಬರಾಜು ಆಗುತ್ತಿದೆ. ಇನ್ನು ಹಳ್ಳಿಗಳ ಹೆಣ್ಣು ಮಕ್ಕಳೇ ಅಕ್ರಮ ಮದ್ಯ ಸಾಗಾಟಗಾರರನ್ನು ಹಿಡಿದು ಪೊಲೀಸರಿಗೆ ಕೊಡುತ್ತಿದ್ದು, ಅಬಕಾರಿ ಅಧಿಕಾರಿಗಳಿಗೆ ಜಾಣ ಕುರುಡು ಬಂದಂತಾಗಿದೆ. ಇನ್ನು ಹಳ್ಳಿಯ ಮಹಿಳೆಯರಿಗೆ ಸಿಗುವ ಅಕ್ರಮ ಮದ್ಯ ಮಾರಾಟಗಾರರು, ಸರಬರಾಜುದಾರರು ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ಯಾಕೆ ಸಿಗುವುದಿಲ್ಲ ಎಂಬ ಸತ್ಯ ಜನರಿಗೆ ತಿಳಿಯಬೇಕಿದೆ. ಇನ್ನು ಹಳ್ಳಿಗಳಿಗೆ ಅಕ್ರಮವಾಗಿ ಬಾರುಗಳಿಂದ ಮದ್ಯ ಸರಬರಾಜು ಮಾಡುವ ಒಂದು ಜಾಲವೇ ಇದ್ದು, ಅದನ್ನು ಎಡೆಮುರಿ ಕಟ್ಟಲು ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ಇದುವರೆಗೆ ಸಾಧ್ಯವಾಗಿಲ್ಲ. ಇನ್ನು ಅಕ್ರಮ ಮದ್ಯ ಸಾಗಿಸುವವರನ್ನು ಪ್ರತಿನಿತ್ಯ ಸಾರ್ವಜನಿಕರು ಗಮನಿಸುತ್ತಲೇ ಇದ್ದಾರೆ. ಬೆಳಗಿನ ಜಾವವೇ ಬಾರುಗಳ ಕಿಟಕಿ ಮತ್ತು ಹಿಂಬಾಗಿಲ ಬಳಿ ಮದ್ಯ ಸಿಗುತ್ತಿದೆ ಎಂಬುದನ್ನು ಅಧಿಕಾರಿಗಳು ಆತ್ಮವಿಮರ್ಶೆ ಮಾಡಬೇಕು ಮತ್ತು ಈ ಕೂಡಲೇ ಈ ಬಗ್ಗೆ ಅಧಿಕಾರಿಗಳು ಎಚ್ಚೆತ್ತು ಅಕ್ರಮ ಮದ್ಯ ಮಾರಾಟ ಹಾಗೂ ಸಾಗಾಣಿಕೆಗೆ ಸಾಗಾಣಿಕೆಗೆ ಕಡಿವಾಣ ಹಾಕುವಂತೆ ಮನವಿಯನ್ನ ಮಾಡಿದ್ದು, ಬೇಡಿಕೆಗಳು ಗಂಭೀರವಾಗಿ ಪರಿಗಣಿಸದೇ ಇದ್ದಲ್ಲಿ ಪ್ರತಿ ಹಳ್ಳಿಯಿಂದಲೂ ಸಹ ನೊಂದವರನ್ನು ಕರೆಸಿ ಅನಿರ್ದಿಷ್ಟಾವಧಿ ಧರಣಿ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ.
ನಾವು ಯಾವುದೇ ಒಂದು ಹೋರಾಟ ಮಾಡಿದ್ರು ಅದು ಟಫ್ ಆಗಿರೋ ಒಂದು ಹೋರಾಟಗಳನ್ನ ನಾವು ನಮ್ಮ ಸಂಘಟನೆ ವತಿಯಿಂದ ಮಾಡ್ಕೊಂಡ್ಬಂದ್ವಿ. ಅದು ಪ್ರಾಮಾಣಿಕ ಹೋರಾಟವನ್ನ ದಯಮಾಡಿ ನಿಮಗೆ ನಾವು ಆ ಒಂದು ಹಾರ ಹಾಕೋದ್ರ ಮುಖಾಂತರ, ಹೂವು ಕೊಡೋದ್ರ ಮುಖಾಂತರ ನಾವು ಸನ್ಮಾನ ಮಾಡಿ ನಿಮಗೆ ಈ ಹೋರಾಟ ಮಾಡ್ಬೇಕಂತ ಆಲೋಚನೆ ಇತ್ತು. ಅದು ಮುಂದಿನ ದಿನದಲ್ಲಿ ಮಾಡ್ತೀವಿ. ಆದ್ರೆ ಈ ದಿನದಲ್ಲಿ ನೀವೇನು ನೀವು ಈ ಒಂದು ತಾಲೂಕಿನಲ್ಲಿ ಒಂದು ಅಬಕಾರಿ ಒಂದು ಅಧಿಕಾರಿಗಳಾಗಿದ್ರು, ದಯಮಾಡಿ ನಿಮ್ಮ ಮಕ್ಕಳು ಇಲ್ಲ ನಿಮ್ಮ ಬಂಧು ಬಳಗದವರು ಇಲ್ಲ ನಿಮ್ಮ ಯಾರೋ ಸ್ನೇಹಿತರ ಕುಟುಂಬದವರೋ ಈ ರೀತಿಯಾಗಿ ಬೀದಿಯಲ್ಲಿದ್ದು ಅವರು ಅವ್ರ ಕುಟುಂಬ ಹಾಳು ಮಾಡ್ಕೊಂಡಿದ್ರೆ ನೀವು ಎಷ್ಟು ಮನಸ್ಸು ನೋವು ಮಾಡ್ಕೊಳ್ತಿದ್ರಿ. ಆ ನಿಟ್ಟಿನಲ್ಲಿ ಸಾರ್ವಜನಿಕರ ಒಂದು ಒಂದು ಕ್ಷೇಮ, ಅವರ ಕುಟುಂಬ ಶಾಂತಿ ಸಮಾಧಾನವನ್ನು ಮನಸ್ಸಿನಲ್ಲಿಟ್ಕೊಂಡು ದಯಮಾಡಿ ನೀವು ಪ್ರಾಮಾಣಿಕ ಸೇವೆ ಮಾಡಬೇಕು. ನಾವೇನ್ ಹೇಳ್ತಿದ್ವಿ ಅಂದ್ರೆ, ಹಿರಿಯೂರು ತಾಲೂಕಿನಲ್ಲಿ ಬೆಳಿಗ್ಗೆ ಐದು ಗಂಟೆಗೆಲ್ಲ ನಾನು ಹೋಗ್ತೀನಿ.